ಫಿಲಿಂ ಚೆನ್ನಾಗಿದೆ, ಫುಲ್ ಸೂಪರ್.
ಫಿಲಮ್ ಚೆನ್ನಾಗಿದೆ, ಹೀರೋ
Thank you.
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ದೇವ್ರನ್ನ ಮತ್ತೆ ನೋಡ್ದಂಗೆ ಆಯ್ತು.
ಶಕ್ತಿ ಅವ್ರಿಗಿದೆ, ಆದ್ರೆ ನನಗೆ ಈ ವಿಷಯನೇ ಕೇಳಕ್ಕಾಗ್ತಿಲ್ವಲ್ರಿ.
ರತ್ನ, ನಾನು ಬರೋಷ್ಟರಲ್ಲಿ ನೀನೇನ್ ಮಾಡ್ಕೋತಿದ್ದ ಭಯ ಆಗ್ಬಿಟ್ಟಿತ್ತು ನನಗೆ.
ಆ ದೇವ್ರು ನನ್ನ ಪ್ರಾಣ ತಗೊಂಡು ಆ ದೇವ್ರ ಪ್ರಾಣನಾದ್ರೂ ಉಳಿಸ್ಬೋದು. ಕಾರಣಕ್ಕೂ ನನ್ನ ಅಪ್ಪನ ನನ್ನ ಪರಿಸ್ಥಿತಿ ನೋಡಲ್ಲ, ನೋಡಕ್ಕೂ ಇಷ್ಟಪಡಲ್ಲ. ನಾನು ಸಾಯೋ.
ಬರ್ಬೇಕಿತ್ತು. ದಯವಿಟ್ಟು ದಯವಿಟ್ಟು ಕ್ಷಮಿಸ್ಬಿಡಿ ಅಪ್ಪ.
ಕತೆ ಚೆನ್ನಾಗಿದೆ. ಟೋಟಲಿ ಅಪ್ಪು ಸರ್ ಕತೆನ ಜ್ಞಾಪಕ ಮಾಡುತ್ತೆ. ಒಂದೊಳ್ಳೆ ಸ್ಟೋರಿ. ಅವರು ರತ್ನ ಅನ್ನೋ ಸ್ಟೋರಿಲಿ ಬರೋರು ಅಪ್ಪು ಸರ್ನ ನೋಡೋದಕ್ಕೋಸ್ಕರನೇ ಬೆಂಗಳೂರಿಗೆ ಬರಬೇಕು, ಬೆಂಗಳೂರಲ್ಲಿ ಇರೋರನ್ನೇ ಮದುವೆ ಆಗಬೇಕು ಅನ್ನೋ ಒಂದು ಕಾನ್ಸೆಪ್ಟು ಟೋಟಲಿ ಅಪ್ಪು ಸರ್ನ ಜ್ಞಾಪಕ ಮಾಡುತ್ತೆ. ಇವತ್ತು ತೋರಿಸಿದ ಫಿಲ್ಮಿಂದ ಅಪ್ಪು ಸರ್ ಇವತ್ತೇ ತಾನೇ ತೀರೋಗಿದ್ದಾರೇನೋ ಅನ್ನೋ ಥರ ಫೀಲ್ ಆಗ್ತಾ ಇದೆ. ಅಪ್ಪು ಸರ್ ಇಷ್ಟು ದಿನ ನಮ್ಮ ಜೊತೆಲೇ ಇದ್ರೇನು, ಇವತ್ತೇ ತೀರೋಗಿದ್ದಾರೇನೋ ಅನ್ನೋ ಥರ. ಟೋಟಲಿ ಗುಡ್, ಚೆನ್ನಾಗಿತ್ತು.
ಸರ್ ಸೂಪರಾಗೈತೆ, ನೋಡ್ಬೋದು. ಒಂಥರ ಕಣ್ಣೀರು ಇದಾಗುತ್ತೆ, ಚೆನ್ನಾಗಿದೆ.
ಈ ಥರ ಮಾಡಿರೋಕ್ಕೆ ಫಸ್ಟ್ ಶೋ ಸ್ವಲ್ಪ ಇದಾಯಿತು ಸ್ಟಾರ್ಟಿಂಗು, ಇವಾಗ ಸಖತ್ತಾಗಿದೆ, ನೋಡ್ಬೋದು ಲಾಸ್ಟ್ ಸೀನಲ್ಲಿ, ಬೇಜಾರೇನಾಗಲ್ಲ ನೋಡಿ.
ಸರ್, ಫಿಲಮಿಂದ ಯಾರು ನೋಡ್ಕೊಂಬತ್ತಾರೆ ಅವ್ರ ಕಣ್ಣು ಫೋಕಸ್ ನೋಡಿ, ಕಣ್ಣು ಫೋಕಸ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಫಿಲಮ್ ಹೆಂಗಿದೆ ಅಂತ. ಕಣ್ಣು ಫೋಕಸ್ ಮಾಡಿದ್ರೆ ಸಾಕು, ಫಿಲಮ್ ಹೆಂಗಿದೆ ಅಂತ ಕಣ್ಣಲ್ಲೇ ಹೇಳ್ಬಿಡ್ಬೋದು, ಅಷ್ಟು ಚೆನ್ನಾಗಿದೆ.
ಸರ್, ಮೂವಿ ಸೂಪರ್ ಆಗಿದೆ. ಒಂದೊಂದು ಸ್ಟೋರಿಲೂ ಒಂದೊಂದು ಅರ್ಥ ಇದೆ ಸರ್. ಇವತ್ತು ನೋಡಿರೋ ಅಂದರು ಇನ್ನೂ 10 ಜನ ಎಕ್ಸ್ಟ್ರಾ ಬಂದು ನೋಡಬೇಕು ಮೂವಿ. ಅಪ್ಪು ಅಭಿಮಾನಿಗಳು ಪ್ರತಿಯೊಬ್ಬರು ಬಂದು ನೋಡಿ. ಒಂದೊಂದು ಸ್ಟೋರಿಲಿ ಒಂದೊಂದು ಅರ್ಥ ಇದೆ. ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ಸರ್. ಒಂದೊಂದು ಸ್ಟೋರಿ ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ ಅಂತ ಒಂದು ಮುಂದೆ ಏನು ಆಗುತ್ತೆ ಏನದು ಅವರು ಹೋಗಿದ್ದಾರೆ ಹೊರತು ದೇವ್ರ ಥರ ಯಾರು ತುಂಬ ಅಂತೂ ಮೂವಿ ನೋಡಿದ್ರೆ ಇನ್ನೂ ಪದೇ ಪದೇ 5 ಅಲ್ಲ 10 ಸತಿ ನೋಡಿದ್ರು ಇದಾಗಲ್ಲ. ಒಂದೊಂದು ಸ್ಟೋರಿ ಸಹಿತ
ಚೆನ್ನಾಗಿದೆ ಪಿಕ್ಚರ್, ಸೂಪರ್ ಆಗಿದೆ. ನನಗೆ ಕಣ್ಣೀರು ಬಂದ್ಬಿಡ್ತು. Thank you very much.
Picture ಚೆನ್ನಾಗಿದೆ. ಅಪ್ಪು ಥರನೇ ಸೇಮ್ ನೋಡ್ದಂಗೆ ಇವಾಗ ನೋಡ್ದಂಗೆ ಐತೆ ಸರ್. ಚೆನ್ನಾಗಿದೆ ಪಿಕ್ಚರ್ ಮಾತ್ರ ಸೂಪರ್ ಆಗಿದೆ, ಚೆನ್ನಾಗಿದೆ. ಅಪ್ಪು ಇವಾಗ ನೋಡ್ದಂಗೆ ಆಯ್ತಿದೆ ಸರ್, ನೋಡ್ತಾ ಇದ್ರೆ ತಗೊಳ್ಳಿ ನೋಡಿ.
ಸರ್, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಅಪ್ಪು ಸರ್ ಯಾವತ್ತು ಇಡೀ ವರ್ಲ್ಡ್ಗೆ ದೇವ್ರು ಸರ್. ಅಪ್ಪು ಸರ್ ಯಾವತ್ತು ದೇವ್ರು ದೇವ್ರು ಸರ್.
ಚೆನ್ನಾಗಿದೆ, ಸೂಪರ್ ಫಿಲಮ್
ಸರ್, ಚೆನ್ನಾಗಿದೆ ಸರ್, ಒಳ್ಳೆ ಚೆನ್ನಾಗಿದೆ. ಎಲ್ಲ ಬಂದು ಎಲ್ಲ ನೋಡಲಿ, ಅಭಿಮಾನಿಗಳು ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ ಸರ್.
Thank you.
ನಾನು ಒಬ್ಳು ಅಪ್ಪು ಅಭಿಮಾನಿನೇ. ಪಿಕ್ಚರ್ ತುಂಬ ಚೆನ್ನಾಗಿದೆ, ಬಂದು ನೋಡಿ ಎಲ್ಲರೂ. ಆ ಫಿಲಮಲ್ಲಿ ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಫ್ಯಾಮಿಲಿ ಬಗ್ಗೆ ತುಂಬ ಕೇರ್ ತೊಗೋತಾರೆ, ಹೆಂಡ್ತಿ ಮಕ್ಳ ಬಗ್ಗೆ. ಆ ಹೆಂಡ್ತಿ ಅಪ್ಪು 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 ಅಂತ ಇರ್ತಾಳೆ, ನೋಡ್ತಾರೆ ಸರ್. ಫಿಲಮ್ ತುಂಬ ಚೆನ್ನಾಗಿದೆ, ಅಭಿಮಾನಿಗಳು ಬಂದು ನೋಡಿ. ಅಪ್ಪನ ಪ್ರೀತಿಸೋರು ಈ ಪಿಕ್ಚರ್ ನೋಡಬೇಕು. ಅಪ್ಪು ಅವ್ರ ಹೆಸ್ರಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡೋಣ ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಚೆನ್ನಾಗಿದೆ ಪಿಕ್ಚರ್. ನಮ್ಗೆ ತುಂಬ ದುಃಖ ಆಗ್ತಿದೆ, ಯಾಕಂದರೆ ಆ ದಿನ ಎಲ್ಲ ಜ್ಞಾಪನ ಆಗೋಯ್ತು ನಮಗೆ. ಅವತ್ತಿನ ಪರಿಸ್ಥಿತೀಲಿ ಆ ಫಿಲಮಲ್ಲಿ ನಡೆದಿರೋದೆಲ್ಲ ನಮ್ಮ ಜೀವನದಲ್ಲೂ ತುಂಬ ನಡೆದ್ಬಿಟ್ಟಿದೆ. ಬನ್ನಿ ಎಲ್ಲರೂ ಪಿಕ್ಚರ್ ನೋಡಿ, ತುಂಬ ಚೆನ್ನಾಗಿದೆ. ಅಭಿಮಾನಿಗಳು ಅಪ್ಪು ಫ್ಯಾನ್ಸ್ ಒಂದ್ಸಲ ಈ ಫಿಲಮ್ ನೋಡಿ, ಎಲ್ಲರಿಗೂ ಒಳ್ಳೇದಾಗಲಿ. ಅಪ್ಪು ಫ್ಯಾನ್ಸ್ ಅಂತಲೇ ಅಲ್ಲ, ಕನ್ನಡ ಚಿತ್ರ ಬೆಳ್ಸೋಣ ಉಳ್ಸೋಣ. ಅಪ್ಪು ಹೆಸ್ರಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ದಾರೆ. ಅಪ್ಪು ಸರ್ ಹೇಳ್ತಾಯಿದ್ರು ನಮ್ಮಿಂದ 4 ಜನ ಬೆಳಿಬೇಕು ಅಂತ. ಅದೇ ಥರ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಎಲ್ಲರ ಚಿತ್ರನೂ ನೋಡೋಣ, ಎಲ್ಲರನ್ನೂ ಪ್ರೀತಿಸೋಣ ಅಂತ ಹೇಳ್ತೀನಿ. ಎಲ್ಲರೂ ಬಂದು ಪಿಕ್ಚರ್ ನೋಡಿ ಒಂದು ಸಲ, ಚೆನ್ನಾಗಿದೆ ಪಿಕ್ಚರ್. ಹೀರೋಯಿನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಸರ್ ಪಿಕ್ಚರ್.
ಅಪ್ಪು ಅಂದರೆ ನಮ್ಗೆ ಇಷ್ಟ. ಇದು 10 ಸತಿ ನೋಡಿದ್ರೂ ಸಾಲಲ್ಲ ಸರ್ ಪಿಕ್ಚರ್.
ತುಂಬ ಸಖತ್ತಾಗಿದೆ, ತುಂಬ ಸೂಪರ್ ಫಿಲಮು. ಎಲ್ಲರೂ ಬಂದು ನೋಡಲೇಬೇಕು. ಅಪ್ಪು ಫ್ಯಾನ್ಸ್ ಅಂತೂ ಮಿಸ್ ಮಾಡಲೇಬಾರ್ದು. ಎಲ್ಲರೂ ಬಂದು ಎಲ್ಲರೂ ಫುಲ್ಲು ಇದು ಫಿಲಮ್ ನೋಡಬೇಕು. ತುಂಬ ಸಖತ್ತಾಗಿದೆ, ಸೂಪರ್ ಫಿಲಮ್.
ಎಲ್ಲರೂ ಬನ್ನಿ ಥಿಯೇಟ್ರ್ ಫಿಲಮ್ ನೋಡಿ.
ಪ್ರತಿಯೊಬ್ಬ ಅಪ್ಪು ಅಭಿಮಾನಿಗಳು ನೋಡುವಂಥ ಸಿನಿಮಾ ಇದು. ಅಪ್ಪು ಅವರು ಅಭಿಮಾನಿಗಳಿಗೆ ದೇವರೇ ಆಗಿದ್ದರು, ಮತ್ತು ಅವರು ದೇವರೇ ಆದರು ಅಂತ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಸ್ಪಷ್ಟವಾಗಿ ತೋರಿಸಿದ್ದೀರ. ಮತ್ತೆ ನೆನಪು ತರಿಸಿದ್ದೀರ ಅವ್ರನ್ನ. ಮರೆಯೋಕ್ಕಾಗಲ್ಲ. ತುಂಬ ಎಷ್ಟು ಚೆನ್ನಾಗಿದೆ ಅಂದರೆ ಎಲ್ಲ ಪ್ರತಿಯೊಬ್ಬರು ನೋಡೋವಂಥ ಸಿನಿಮಾ ಇದು, ಅಪ್ಪು ಅಭಿಮಾನಿಗಳು.
ಸರ್, ನಾನು ಕೂಡ ತುಂಬ ದೊಡ್ಡ ಅಭಿಮಾನಿ ಅಪ್ಪುಗೆ. ಕಂಠೀರವ ಸ್ಟುಡಿಯೋನಲ್ಲಿ ಅವ್ರದ್ದು ಪಾರ್ಥಿವ ಶರೀರ ನೋಡಿಬಿಟ್ಟು ಅಂಥ ದುಃಖ ಬಂದ್ರೂ ನನಗೂ BP low ಆಗಿಬಿಟ್ಟಿತ್ತು. ಆದರೆ ಮತ್ತೆ ಹುಟ್ಟಿ ಬನ್ನಿ ಅಂತ ಅಪ್ಪು ಈ ಭೂಮಿಗೆ ದೇವ್ರ ಹತ್ರ ಕೇಳ್ಕೊತೀನಿ. ಆದರೆ ಇಂಥ ನೋವು ಯಾರಿಗೆ ಬೇಡ. ಆದರೆ ಸಿನಿಮಾ ತುಂಬ ಚೆನ್ನಾಗಿತ್ತು. ಹೀರೋ ಕ್ಯಾರೆಕ್ಟರ್, ಹೀರೋಯಿನ್ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿತ್ತು. ಮತ್ತು ಇಂಥ ಹೀರೋಗಳು ಬರ್ತಾ ಇರಬೇಕು ಸಿನಿಮಾ ಇಂಡಸ್ಟ್ರೀಸ್ಗೆ ಅಂತ ಕೇಳ್ಕೊತೀನಿ. We miss you Appu. I love you Appu.
We miss you Appu.
ನಮಸ್ತೆ, ನಾನು ಅಪ್ಪು ಫ್ಯಾನೇ. ತುಂಬ ಚೆನ್ನಾಗಿದೆ ರತ್ನ ಫಿಲಮು. ಇದು ಸೂಪರ್ ಹಿಟ್ ಆಗಬೇಕು. ನಾವೆಲ್ಲರಿಗೂ ಹೇಳ್ತೀವಿ, ಈ ಅಪ್ಪು ಫ್ಯಾನ್ ಯಾರಿರ್ತಾರೆ ಎಲ್ಲರೂ ಬಂದು ಈ ಫಿಲಮ್ನ ನೋಡಬೇಕು. ಹೀರೋ, ಹೀರೋಯಿನು, ಮಗು ಪಾತ್ರ ಎಲ್ಲನೂ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಈ ಫಿಲಮ್ನ ನೋಡಬೇಕು ಅಂತ ನನ್ನ ಅನಿಸಿಕೆ. ಹೀರೋ ಈ ಚೆನ್ನಾಗಿದೆ ಫಿಲಮ್ ಮಾತ್ರ. ಒಂದು ಸಲ ಅಲ್ಲ, ಆವಾಗವಾಗ ನೋಡ್ತಾನೆ ಇರಬೇಕು ಅನಿಸುತ್ತೆ. ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಿ ದಯವಿಟ್ಟು.
ಅದೇ ಓವರಾಲ್ ಮೂವಿ ಚೆನ್ನಾಗಿದೆ, ನೋಡ್ಬೋದು. ಅಪ್ಪು ಬಾಸ್ ಬಗ್ಗೆ ಎಲ್ಲ ಕ್ಲೀನಾಗಿ ತೋರಿಸಿದ್ದಾರೆ. ಅವ್ರು ಮಾಡಿರೋ ದಾನ ಆಗಲಿ, ಧರ್ಮ ಆಗಲಿ, ಮೂವಿ ಓವರಾಲ್ ಚೆನ್ನಾಗಿದೆ. ಫ್ಯಾಮಿಲಿ ಎಂಟರ್ಟೈನಿಂಗ್ ಮೂವಿ, ನೋಡ್ಬೋದು. ಒಂದು ಒಳ್ಳೆ ಮೆಸೇಜ್ ಇದೆ. ಒಬ್ಬರು ಅಪ್ಪು ಅನ್ನೋರು ಎಷ್ಟು ದಾನ ಮಾಡೋದ್ರು, ಅದ್ರ ಬಗ್ಗೆ ಎಲ್ಲ ಫುಲ್ ಡೀಟೇಲ್ಸ್ ಇದೆ, ನೋಡ್ಬೋದು. ಮೂವಿ ಚೆನ್ನಾಗಿದೆ. ನಮಗೇನು ಇವಾಗ ಅವ್ರು ಇಲ್ಲ ಅಂತ ಅನ್ನಿಸ್ತಿಲ್ಲ. ಇನ್ನೊಂದು ನೆಕ್ಸ್ಟ್ ಮೂವಿ ಬರ್ತಾಯಿದೆ, ಅದಕ್ಕೆ ವೆಯ್ಟ್ ಮಾಡ್ತಿದ್ದೀವಿ ಏನೋ ಅಂತ ಅನಿಸ್ತಿದೆ. ಈ ಮೂವಿ ನೋಡಿದ್ಮೇಲೆ ಇದು ಅವ್ರ ಮೂವಿ ನೋಡ್ದಂಗೆ ಇತ್ತು. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಅಪ್ಪು ಬಾಸ್ಗೋಸ್ಕರ ನೋಡಿ, ಕನ್ನಡ ಸಿನಿಮಾ ಗೆಲ್ಲಿಸಿ.
ಚೆನ್ನಾಗಿದೆ ಸರ್ ಮೂವಿ.
ಹೇಳಿ.
ಅವ್ರ ಪಾಡಿಗೆ ಸತಿ ಲಾಸ್ಟ್.
ಚೆನ್ನಾಗಿದೆ.
ಇಲ್ಲ ಸರ್, ತುಂಬ ಚೆನ್ನಾಗಿದೆ. ಅದೇ ಅಪ್ಪು ಸರ್ ಹೋಗಿರೋ ಫೀಲ್ ಬರೋದಿಲ್ಲ, ಜೊತೆಲಿರೋ ನೆನಪು ಜಾಸ್ತಿ ಇದೆ. ತುಂಬ ಚೆನ್ನಾಗಿದೆ.
Ratna ಸಿನಿಮಾ ಈಗ ನೋಡ್ಕೊಂಡು ಬರ್ತಾ ಇದ್ದೀವಿ. ಬರಬೇಕಾದ್ರೆ ತುಂಬ ನಮ್ಮ ನಿರ್ದೇಶಕರು ಮತ್ತು ನನ್ನ ಹಿತೈಷಿಗಳೆಲ್ಲ ಹೇಳಿದರು, ತುಂಬ ಚೆನ್ನಾಗಿ ಬಂದಿದೆ, ಬಂದು ನೋಡಿ. ಬಂದು ನೋಡಿದೆ. ನಿಜವಾಗ್ಲೂ ಎಲ್ಲೋ ಒಂದು ಸರಿ ಮತ್ತೆ ನಾವು ಅವರನ್ನು ಕಣ್ ತುಂಬಿಕೊಂಡು ಮತ್ತು ಆ ಕಣ್ಣಲ್ಲಿ ನಮ್ಮ ಕಣ್ಣೀರನ್ನು ಆಚೆ ಹಾಕಿ, ಅಪ್ಪು ಸರ್ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ ನಮ್ಮೊಟ್ಟಿಗೆ ಅನ್ನೋದು ತುಂಬ ಆ ಧಾವಂತ ಮತ್ತು ಆತಂಕ. ಎಷ್ಟು ಅಭಿಮಾನಿಗಳಿದ್ದಾರೆ ಅವರೆಲ್ಲ ಒಂದು ಸಾರಿ ಈ ಸಿನಿಮಾ ನೋಡಬೇಕು. ಆ್ಯಕ್ಚುಲಿ ಏನಂದರೆ ಅಪ್ಪು ಸರ್ನ ಮತ್ತೆ ನಾವು ನೋಡ್ಬೋದು ಈ ತೆರೆ ಮೂಲಕ, ಈ ಚಿತ್ರದ ಮೂಲಕ, ಈ ಕತೆ ಮೂಲಕ. ಅಷ್ಟು ಆ ನಿರ್ದೇಶಕರು ತುಂಬ ಚೆನ್ನಾಗಿ ಒತ್ತು ಕೊಟ್ಟು ಮಾಡಿದ್ದಾರೆ. ಆಮೇಲೆ ನೈಜತೆ ಅನಿಸುತ್ತೆ, ಅವ್ರೇನು ಜೀವನದಲ್ಲಿ ಮಾಡ್ಕೊಂಬಂದಿದ್ದರು ಅಷ್ಟು ನೈಜತೆ ಈ ಚಿತ್ರದಲ್ಲಿದೆ. ದಯವಿಟ್ಟು ಕನ್ನಡ ಪ್ರೇಕ್ಷಕರು ಸಿನಿಮಾ ಅಂತ ನೋಡಬೇಡಿ, ಅಪ್ಪು ಸಾರ್ಗಂತ ನೋಡಬೇಡಿ, ನಮ್ಮಲ್ಲಿಗೆ ನಮ್ಮ ದೇವರೊಬ್ಬರಿದ್ದರಲ್ಲ ಅವ್ರಿಗೋಸ್ಕರ ನೋಡಿ. ಅದು ಅಪ್ಪು ಸಾರ್ ಅಂತ ಎಲ್ಲರಿಗೂ ಗೊತ್ತು. ಆ ದೇವರನ್ನ ಇನ್ನೊಂದು ಸರಿ ದರ್ಶನ ಮಾಡೋಕ್ಕಾದ್ರೂ ಈ ಸಿನಿಮಾ ನೋಡ್ಬೇಕು. ಧನ್ಯವಾದ.
ಎಲ್ಲ ರೀತಿಯಲ್ಲೂ ತೋರಿಸಿದ್ರೆ ಸರ್ ಅಪ್ಪು ಬಗ್ಗೆ, ಈ ಸಮಾಜದ ಬಗ್ಗೆ ಎಲ್ಲ ಸರ್ ತುಂಬ ಇಷ್ಟ ಇದೆ, ತುಂಬ ಇಷ್ಟ ಇದೆ. Very good, very good.
ಏನಿಲ್ಲ, ಸಿನಿಮಾ ನೋಡ್ಕೊಂಡು ಹೊರಗಡೆ ಬರ್ತಾಯಿದ್ದೀವಿ, ಕಣ್ಣು ತುಂಬಿ ಬರ್ತಾಯಿದೆ. ಒಂದು ಸತಿ ದಯವಿಟ್ಟು ನಾನು ಹೇಳೋದೇನೆಂದರೆ, ಇಲ್ಲಿ ಆ್ಯಕ್ಟಿಂಗ್ ಅಂತ ಬಂದರೆ ಎಲ್ಲರದ್ದು ಸೂಪರಾಗಿ ಆ್ಯಕ್ಟ್ ಮಾಡವ್ರೆ. ನಮ್ಮ Vardhan ಸರ್ ಅಂತೂ ಹೇಳಂಗೇ ಇಲ್ಲ ಅವ್ರ ಆ್ಯಕ್ಟಿಂಗ್ ಬಗ್ಗೆ. ಮತ್ತು ಆ ಹೀರೋಯಿನ್ ಕೂಡ ಅಲ್ಟಿಮೇಟೆಡಾಗಿ ಆ್ಯಕ್ಟಿಂಗ್ ಮಾಡವ್ರೆ. ದಯವಿಟ್ಟು ಹೊರಗಡೆ ಇರೋಂಥ ಅಪ್ಪು ಸರ್ ಅಭಿಮಾನಿಗಳು ಎಷ್ಟು ಜನ ಇದ್ದಾರೆ, ಎಲ್ಲರೂ ಇಡೀ ಕರ್ನಾಟಕ ರಾಜ್ಯದಂಥ ಅಪ್ಪು ಅಭಿಮಾನಿಗಳು ಬಂದು ಸಿನಿಮಾ ನೋಡ್ಬೇಕು. ಯಾಕೆಂದರೆ ಅವರು ಎಲ್ಲರ ಮನಸ್ಸಲ್ಲೂ ಇವತ್ತು ಅಜರಾಮರವಾಗಿ ಉಳಿದಿದ್ದಾರೆ ಅನ್ನೋದು ನಮ್ಮ ಭಾವನೆ. ದಯವಿಟ್ಟು ಒಂದು ಸತಿ ಸಿನಿಮಾ ನೋಡಿ. ಸುಮ್ಮನೆ ಅಲ್ಲಿ ಇಲ್ಲಿ ನಾನು ಅವ್ರ ಅಭಿಮಾನಿ ಇವ್ರ ಅಭಿಮಾನಿ ಅಂತ ಹೇಳೋದಕ್ಕಿಂತ ಬಂದು ಈ ಸಿನಿಮಾಗೆ ಸಪೋರ್ಟ್ ಮಾಡಿ. ಅಷ್ಟು ಅಲ್ಟಿಮೇಟೆಡಾಗಿ ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ಬಂದು ನೋಡಿ ಸರ್. ನಮಸ್ತೆ.
ಮಕ್ಕಳಿಗೆಲ್ಲ ಒಳ್ಳೆ ಇದು ಕೊಟ್ಟು ದಾರಿ ತೋರಿಸಿದ್ದಾರೆ ಸರ್. ಸಾರು ಒಳ್ಳೆ ಇದಾಗಲಿ, ಚೆನ್ನಾಗಿದೆ ಫಿಲಿಮ್, ಎಲ್ಲರೂ ನೋಡಿ.
ನಾನು ಧಾರವಾಡದಿಂದ ಬಂದಿದ್ದೇನೆ, ಇಲ್ಲಿ ಬೆಂಗಳೂರು ಬೇರೆ ಕೆಲಸಕ್ಕೆ. ಹಂಗೆ Ratna ನೋಡಿ, ರಾಜ್ಕುಮಾರ್ ಅಪ್ಪನ ಫೋಟೋ ನೋಡಿ ಪಿಕ್ಚರ್ ನೋಡ್ಬೇಕು ಅನಿಸ್ತು. ಸಾದಾ ಪಿಕ್ಚರ್ ಮಾಡಿದ್ದೆ, ನೋಡಿದ ಕೂಡ ಭಾಳ ಚೆನ್ನಾಗಿ ತೆಗೆದಾರೆ ಪಿಕ್ಚರು. ಮತ್ತು ಹೊಳ್ಳಿ ಅಪ್ಪನ ನೆನಪು ಆಗುವಂಗೆ ಹೊಳ್ಳಿ ಮತ್ತೆ ನೆನಪು ಮಾಡೈತೆ ನಮ್ಗೆ. ಭಾಳ ಚಲೋ ಆಗೈತೆ ಪಿಕ್ಚರ್. ಡೈಲಾಗ್ಸು ಡಿಗಲಾಗ್ಸು ಎಲ್ಲ ಕಥೆ ಎಲ್ಲ ಭಾಳ ಚಂದ ಐತಿ, ಭಾಳ ಲೈಕ್ ಆಯ್ತು.
ತುಂಬಾ ಚೆನ್ನಾಗಿದೆ ಸರ್. ಅಂದ್ರೆ ಅಪ್ಪು ಅವರ ಅಭಿಮಾನಿ ನಾನು ಕೂಡ. ಕೊನೆಗೂ ನಾನು ನೋಡ್ಬೇಕು ಅಂತ ಇದ್ದಿದ್ದು ಅವ್ರನ್ನ ನೋಡೋಕ್ಕಾಗ್ಲಿಲ್ಲ. ಅದೊಂದು ಮರೆಯಲಾರದ ಸಂಗತಿ ಸರ್. ಯಾಕೆಂದ್ರೆ ಇವಾಗ ತೋರಿಸಿದ್ದು ನಾವೇ ನೋಡ್ದಂಗಾಯ್ತು, ಆ ಥರ ಆಯ್ತು. ತುಂಬಾನೇ ಮನಸ್ಸಿಗೆ ನೋವಾಗುತ್ತೆ. ದಯವಿಟ್ಟು ಮಿಸ್ ಮಾಡಬೇಡಿ. ಯಾಕೆಂದ್ರೆ ಅಪ್ಪು ಅವ್ರನ್ನ ಯಾರು ನೋಡಿಲ್ಲ. ಎಷ್ಟೋ ಜನ ನೋಡ್ದಿದ್ದರು ಇದ್ದಾರೆ, ನೋಡೋರು ಇದ್ದಾರೆ, ಎಲ್ಲ ಇದ್ದಾರೆ. ಅವರೆಲ್ಲ ಬಂದು ಈ ಮೂವಿ ನೋಡಿ. ರತ್ನ ಮೂವಿ ತುಂಬ ಚೆನ್ನಾಗಿದೆ. ಅವ್ರನ್ನ ನೋಡಿದಷ್ಟೇ ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ. ನನಗಂತೂ ತುಂಬ ಚೆನ್ನಾಗಿದೆ, ಖುಷಿ ಆಯಿತು, ಮನಸ್ಸಿಗೆ ತೃಪ್ತಿ ಆಯಿತು.
ತುಂಬ ಚೆನ್ನಾಗಿತ್ತು. ಅಪ್ಪ ಅಮ್ಮ ಮತ್ತು ಮಕ್ಕಳು ಬಾಂಧವ್ಯ ಎಲ್ಲ ತುಂಬ ಚೆನ್ನಾಗಿತ್ತು. ಮತ್ತು ಜಾಸ್ತಿ ಎಮೋಷ್ನಲ್ ಇತ್ತು. ಅಪ್ಪು ಸರ್ನ ಮತ್ತೊಮ್ಮೆ ನೋಡೋಕ್ಕೆ ಮೂವಿ ಮುಖಾಂತರ ಆಯಿತು. ಇದನ್ನ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಮೂವಿ ನೋಡಿ ಎಲ್ಲರೂ ರತ್ನ ಮೂವಿನ ನೋಡಿ ಸಹಕರಿಸಿ ಅದನ್ನು ಅಂತ ಹೇಳತ್ತೀನಿ.
ರತ್ನ ಮೂವಿ ತುಂಬ ಚೆನ್ನಾಗಿದೆ. ಎಮೋಷನಲ್ ಮೂವಿ. ಒಂದು ಗಂಡ ಹೆಂಡ್ತಿ ಮಗು ಒಂದು ಕುಟುಂಬದಲ್ಲಿ ಒಂದು ಹುಡುಗಿಗೆ ಅಪ್ಪು ಸರ್ನ ನೋಡಬೇಕು ಅಂತ ಯಾವ ರೀತಿ ಬಯಕೆ ಇತ್ತು, ಇಡೀ ಕರ್ನಾಟಕದ ಜನತೆಗೆ ಹುಡುಗಿರಿಗೆ ಆಗಲಿ ಹುಡುಗರಿಗೆ ಆಗಲಿ ಅಪ್ಪು ಸರ್ ನೋಡಬೇಕು ಅನ್ನೋ ಭಾವನೆ ಇತ್ತು. ಬಟ್ ಕೆಲವ್ರಿಗೆ ನೋಡೋಕೆ ಅವಕಾಶ ಸಿಗಲಿಲ್ಲ. ಈ ಮುಖಾಂತರ ಕೆಲವ್ರು ಎಲ್ಲರೂ ಹೆಣ್ಮಕ್ಳು ಹೇಳ್ಕೋಬೇಕು ಅನ್ನೋ ಆಸೆ ಇತ್ತು, ಯಾರೂ ಹೇಳ್ಕೊಂಡಿರಲಿಲ್ಲ. ಈ ಮೂವಿ ರತ್ನ ಮೂವಿ ಎಲ್ಲನೂ ಅದನ್ನು ತೋರಿಸ್ಕೊಟ್ಟಿದೆ. ರತ್ನ ಮೂವಿ ತುಂಬ ಚೆನ್ನಾಗಿದೆ.